ನನ್ನ ಹೆಸರು ನಂದಿನಿ ಅಂತ. ನನ್ನ ಬಿಸ್ನೆಸ್ ಬಂದ್ಬಿಟ್ಟು ಪಾರ್ಲರ್ ಬಿಸ್ನೆಸ್. ನನ್ ಕಳೆದ ಹದಿನಾರು ವರ್ಷದಿಂದ ನಾನು ನನ್ನ ಪಾರ್ಲರ್ನ ರನ್ ಮಾಡ್ತಿದ್ದೀನಿ. ನಾನು ಫಸ್ಟ್ ಕಲ್ತಿರೋದೇನಂತಂದ್ರೆ STOCK MANAGEMENT. ಬಿಸ್ನೆಸ್ ಬೆಳಿತಿರ್ ಬೆಳಿತಿದ್ಯೋ ಇಲ್ಲ ಅಂತ ಗೊತ್ತಾಗೋದು ನಾವು ಲೆಕ್ಕ ನೋಡಿದಾಗ. ಬಿಸ್ನೆಸ್ ಅಲ್ಲಿ ಫೋಕಸ್ ಅನ್ನೋದು ಒಂದು ಡಿಸಿಪ್ಲಿನ್ ಅಂತ ಬಂದಿರೋದು ನನಗೆ ಪವರ್ ಆಫ್ ಸೈಲೆನ್ಸ್ ಲಿಂದಾನೆ. ನಮ್ದು ಬಿಸ್ನೆಸ್ ನೆಕ್ಸ್ಟ್ ಲೆವೆಲ್ ಬೆಳಿಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದಂತಂದ್ರೆ ಸ್ಟಾಫ್, ಟೀಮ್ ಟೀಮ್ ನ ಹೇಗೆ ರೆಡಿ ಮಾಡ್ಕೊಳೋದು, ಅವ್ರ ಕಡೆಯಿಂದ ಹೇಗೆ ಕೆಲಸ ತೆಗ್ಸೋದು ಅಂತ ಕೂಡ ನಾನು TYCOON MIND CLASS ಅಲ್ಲಿ ಅದನ್ನು ಕೂಡ ನಾನು ಕಲ್ತ್ಬಿಟ್ಟು ಇಂಪ್ಲಿಮೆಂಟ್ ಮಾಡಿದೆ. ಬಿ ಟಿ ಎ ಜಾಯಿನ್ ಆಗೋಕ್ಕಿಂತ ಮುಂಚಿತವಾಗಿ ನಂದು ಟರ್ನ್ ಓವರ್ ಪ್ರತಿ ತಿಂಗಳಿಗೆ ಎಪ್ಪತ್ ಸಾವಿರಲಿಂದ ಒಂದ್ ಲಕ್ಷ ಇತ್ತು. ಬಿ ಟಿ ಎ ಜಾಯಿನ್ ಆದ ನಂತರ ನಂದು ಪ್ರತಿ ತಿಂಗಳು ಐದರಿಂದ ಎಂಟು ಪರ್ಸೆಂಟ್ ನಂದು ಪ್ರಾಫಿಟ್ ಜಾಸ್ತಿ ಆಗ್ತಿದೆ. ಬಿಸ್ನೆಸ್ ಈ ಲೆವೆಲ್ ಬೆಳೆಯಕ್ಕೆ ಕಾರಣ ಅಂತಂದ್ರೆ ಸೊ ಬಿ ಟಿ ಎ ಅಕಾಡೆಮಿನೇ.